ಹಲೋ ಎವ್ರಿವನ್, 19ನೇ ಪ್ರಶ್ನೆಯನ್ನ ನೋಡೋಣ. 30 ಓಮ್ ರೋಧ ಹೊಂದಿರುವ ಒಂದು ವಿದ್ಯುತ್ ದೀಪ ಮತ್ತು 6 ಓಮ್ ರೋಧವನ್ನು ಹೊಂದಿರುವ ವಾಹಕವನ್ನು ಸರಣಿಯಲ್ಲಿ 9 ವೋಲ್ಟ್ನ ಶುಷ್ಕ ಕೋಶಕ್ಕೆ ಚಿತ್ರದಲ್ಲಿರುವಂತೆ ಸೂಚಿಸಲಾಗಿದೆ. ಮಂಡಲದಲ್ಲಿ ಪ್ರವಹಿಸುತ್ತಿರುವ ಒಟ್ಟು ವಿದ್ಯುತ್ ಪ್ರವಾಹ. ಇಲ್ಲಿ ಎರಡು ರೋಧಕಗಳನ್ನ ಸರಣಿ ಜೋಡಣೆಯಲ್ಲಿ ಜೋಡಿಸಿದ್ದಾರೆ. ಹಾಗಾಗಿ ಇವುಗಳ ಒಟ್ಟು ರೋಧ ಅಂತ ತಗೊಂಡ್ರೆ RS ಸಮ R1 plus R2 ಆಗಿರತ್ತೆ. ಇದನ್ನ R1 ಅಂತ ತಗೊಂಡ್ರೆ, ಇದು R2 ಅಂತ ತಗೊಂಡ್ರೆ ಇವುಗಳ ಮೊತ್ತ 6 ಪ್ಲಸ್ 30. ಸೊ RS ಬೆಲೆ 36 ಓಮ್ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಹಾಗೆ ವಿಭವಾಂತರವನ್ನು ಕೊಟ್ಟಿದ್ದಾರೆ, ಅದು 9 ವೋಲ್ಟ್. ವಿಭವಾಂತರ, ರೋಧಕ ಮತ್ತೆ ವಿದ್ಯುತ್ ಪ್ರವಾಹಕ್ಕೆ ಇರುವಂತಹ ಸಂಬಂಧ ಓಮ್ಸ್ನ ನಿಯಮ, ಅದು ವಿ ಸಮ IR. But ನಮ್ಗಿಲ್ಲಿ I ಬೆಲೆ ಗೊತ್ತಿಲ್ಲ. ನಾವು ಈ ಒಂದು ಸೂತ್ರವನ್ನ ಐಗೆ ಬರ್ಕೊಂಡಾಗ ಅದು ವಿ ಬೈ ಆರ್ ಅನ್ನೋದನ್ನ ನೋಡ್ತೀವಿ. ವಿ ಬೆಲೆ 9, ಹಾಗೆ ಆರ್ನ ಬೆಲೆ 36. ಒಂಬತ್ತೊಂದ್ಲೆ ಒಂಬತ್ನಾಲ್ಕಲೆ, ಸೊ 1/4 ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. 1/4ರ ಬೆಲೆ 0.25. ಇಲ್ಲಿದು ನಾವು ಕಂಡು ಹಿಡಿದಿರುವಂತಹ ಬೆಲೆ ಕರೆಂಟ್ನ ಬೆಲೆ, ಅಂದ್ರೆ ವಿದ್ಯುತ್ ಪ್ರವಾಹದ ಬೆಲೆ. ಅದನ್ನ ನಾವು ಸೂಚಿಸೋದಕ್ಕೆ ಬಳಸುವಂತಹ ಏಕಮಾನ ಆಂಪಿಯರ್. ಸೊ ಇದು 0.25 ಆಂಪಿಯರ್. ಸೊ ಸರಿಯಾದಂತಹ ಆಯ್ಕೆ ಆಪ್ಷನ್ ಸಿ.